ಸರ್ಕಾರವನ್ನ ವಜಾ ಮಾಡಿ ಮತ್ತೆ ತಾವು ಅಧಿಕಾರವನ್ನು ಹಿಡಿಯುವಂತಹ ಪ್ರಯತ್ನ ಹಿಂದೆ ಎರಡು ಬಾರಿ ಹಿಂಬಾಗಿಲಿಂದ ಬಂದಿದ್ದಾರೆ, ಈ ಸಲ ಕೂಡ ಹಿಂಬಾಗಿಲಿಂದ ಬರುವಂತಹ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ, ಕನಸು ಕಾಣ್ತಾ ಇದ್ದಾರೆ.
ಕನಸು
ಇದು ಕನಸು, ಅದು ತಿರುಕನ ಕನಸು, ಇದು ಸಂಪೂರ್ಣವಾದಂತಹ ತಿರುಕನ ಕನಸು, ಅದು ಸಾಧ್ಯವಿಲ್ಲ. ಯಾವ karnataka ಜನರ ಆಶೀರ್ವಾದ ಪಡೆದು, ಜನಾದೇಶ ಪಡೆದು ನಾವು ಸರ್ಕಾರ ರಚನೆ ಮಾಡಿದ್ದೇವೆ. ಸರ್ಕಾರ ಮಾತು ಕೊಟ್ಟ ಹಾಗೆ ಸಂಪೂರ್ಣ ತಮ್ಮ ಎಲ್ಲ ಮಾತನ್ನು ಉಳಿಸ್ಕೊಂಡಿದೆ, ಕೆಲಸ ಮಾಡ್ತಾ ಇದೆ. ನಾವೆಲ್ಲರೂ ಶಾಸಕರು ಕೂಡ ಒಟ್ಟಾಗಿದ್ದೇವೆ. ನಮ್ಮಲ್ಲಿ ಯಾವುದೂ ಕೂಡ ಭಿನ್ನಾಭಿಪ್ರಾಯ ಇಲ್ಲ ಮತ್ತು ಭಿನ್ನಮತ ಇಲ್ಲ. ಸಿದ್ದರಾಮಯ್ಯ ಹಿಂದೆ ನಾವು ಸಂಪೂರ್ಣವಾಗಿ ಎಲ್ಲ ಶಾಸಕರು ಗಟ್ಟಿಯಾಗಿ ನಾವು ನಿಂತಿದ್ದೇವೆ, ಅವ್ರ ಜೊತೆಗಿದ್ದೇವೆ, ಅವ್ರ ಸೊಲಿಡಾರಿಟಿಯನ್ನು ಹೇಳುತ್ತೇವೆ.
ಅವ್ರ ಜೊತೆಗೆ.
ಇದರಲ್ಲಿ ಯಾರು ಕೂಡ ಅನುಮಾನ ಪಡೋದು ಬೇಡ. ಇದರಲ್ಲಿ ಮಸುಳಿ ಕಲ್ಲು ಹುಡುಕುವಂಥ ಕೆಲಸವನ್ನ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಅವ್ರ ಕೆಲಸಕ್ಕೆ ಯಶಸ್ವಿ ಆಗೋದಿಲ್ಲ. ಇಲ್ಲಿ ತಾವು ಸದನದಲ್ಲಿ ನಡೆದಂಥ ಗೊಂದಲ, ಕೋಲಾಹಲ ಅದು ನೋಡಿದ್ರೆ ಎಲ್ಲಿಂದ ದೆಹಲಿಯಿಂದ ಇವರಿಗೆ ಸೂಚನೆ ಬಂದಿದೆ ಅಂತ ನಮಗೆ ಅವತ್ತೇ ಅನಿಸಿತ್ತು. ಇದೊಂದು ಕುತಂತ್ರ ನಡೆದು ಚರ್ಚೆ ವಾಮ ಮಾರ್ಗದಿಂದ ನಡೆಸಿ ಗೊಂದಲ ಸೃಷ್ಟಿ ಮಾಡಿ ಸದನ ನಡೆಯಲಾರ ನೋಡಿಕೊಂಡು ಮತ್ತೆ ತಮ್ಮ ಆಡಳಿತವನ್ನ ನಡೆಸಬೇಕನ್ನುವಂಥ ದುರುದ್ದೇಶ ಏನು ಅಮಿತ್ ಶಾ ಅವರು ಒಂದು ರಿಪೀಟೆಡ್ ಆಗಿ ಹೇಳ್ತಾ ಇದ್ದಾರೆ ಮತ್ತು ಮೋದಿ ಅವರು ಹೇಳ್ತಾ ಇದ್ದಾರೆ. ಅದನ್ನ ಮಾಡಕ್ಕೆ ಇವತ್ತು karnataka ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಯಾರೂ ಕೂಡ ಹೆದರೋದಿಲ್ಲ, ನಾವೆಲ್ಲರೂ ಒಟ್ಟಾಗಿ ಇದನ್ನ ಫೇಸ್ ಮಾಡ್ತೇವೆ. ಈಗ ಒಂದು ಮಾತನ್ನು ಹೇಳಿದ್ರು ಶಂಕರ್ ಅವರು, ಮಾನ್ಯ ಘನವೆತ್ತ ರಾಜ್ಯಪಾಲರು ಆ ಅರ್ಜಿ ಮೇಲೆ ಸರ್ಕಾರಕ್ಕೆ ನೋಟಿಸನ್ನು ಕೊಟ್ಟಿದ್ದಾರೆ. ಆದರೆ ಆ ವ್ಯಕ್ತಿ ಯಾರು, ಅವರ ಹಿನ್ನೆಲೆ ಏನು, ಅವರ ಕ್ರೆಡಿಬಿಲಿಟಿ ಏನು, ಇದನ್ನು ಕೂಡ ಘನವೆತ್ತ ರಾಜ್ಯಪಾಲರು ನೋಡ್ಕೋಬೇಕು. ಯಾಕಂದ್ರೆ ರಾಜ್ಯಪಾಲರು ಅಂದ್ರೆ ಒಂದು ಸಂವಿಧಾನ ಪೀಠದ ಮುಖ್ಯಸ್ಥರು, ಅವರು ಪಕ್ಷಾತೀತರು. ಈ ಮನುಷ್ಯ ನನ್ನ ಕೇಸ್ನಲ್ಲಿ 25 ಲಕ್ಷ ರೂಪಾಯಿ ಸುಪ್ರೀಂ ಕೋರ್ಟ್ ಅಲ್ಲಿ ಫೈನ್ ಹಾಕ್ಸ್ಕೊಂಡಿದ್ದಾರೆ ನನ್ನ ಕೇಸಲ್ಲಿ. ಏನ್ ಕೇಸು ಅಂದ್ರೆ, ಒಂದು ನನ್ನ ಕ್ಷೇತ್ರದಲ್ಲಿ ಅವತ್ತು ಮಿನಿ ವಿಧಾನಸೌಧ, ಆಳಂದಲ್ಲಿ ಮಿನಿ ವಿಧಾನಸೌಧ ಕಟ್ಟುವಂತ ವಿಷಯ ಬಂತು. ಮಾನ್ಯ ಮುಖ್ಯಮಂತ್ರಿಗಳು ಒಪ್ಪಿಗೆ ಕೊಟ್ಟರು. ಇವರು ಅಲ್ಲಿ ರಿಯಲ್ ಎಸ್ಟೇಟ್ ಮಾಡುವಂತ ಲಾಬಿಯವರು ಹಿಡ್ಕೊಂಡು ಅವರು ಅಲ್ಲಿ ಮಿನಿ ವಿಧಾನಸೌಧ ಮಾಡಬೇಕು ಅಂತ ಇನ್ನೊಂದು ಗುಂಪು ಹೊರಟಿತ್ತು. ಆದ್ರೆ ಅಂತಿಮವಾಗಿ ಸಿದ್ದರಾಮಯ್ಯನವರು ಆದೇಶ ಮಾಡಿದ ಮೇಲೆ ಇದೇ ಅಬ್ರಾಹಿಂ ಅವರು ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟ್ ಅಲ್ಲಿ ತಿರಸ್ಕಾರ ಆಗ್ತದೆ, ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಅವತ್ತು ನಾನು ಕೂಡ ದೆಹಲಿಯಲ್ಲಿದ್ದೆ. ಅಲ್ಲಿ ನಾನು ನೋಡಿದೆ, ಒಂದು ನಿಮಿಷ ಕೂಡ ನೋಡಲಿಲ್ಲ, ಎತ್ತಿ ಹಿಂಗ್ ಬಿಸಾಕಿದ್ರು ಸುಪ್ರೀಂ ಕೋರ್ಟ್ ಜಡ್ಜಸ್. ನಿನಗೂ ಆಳಂದಕ್ಕೆ ಏನ್ ಸಂಬಂಧ ಅಂತ ಕೇಳಿದ್ರು. ನೀನು ಇರೋದು ಬೆಂಗಳೂರಿನಲ್ಲಿ, ಆಳಂದ ಇರೋದಷ್ಟು ದೂರ, ನಿನಗೂ ಆಳಂದಕ್ಕೆ ಏನ್ ಸಂಬಂಧ ಅಂತೇಳಿ ಛೀಮಾರಿ ಹಾಕಿ ಅದನ್ನ ಬಿಸಾಕಿದ್ರು. ಆಮೇಲೆ ದುಂಬಾಲ್ ಬಿದ್ದು ಕೈ ಕಾಲು ಹಿಡಿದು ಏನೋ ಮುಖ್ಯ ಅಲ್ಲಿ ಸುಪ್ರೀಂ ಕೋರ್ಟಿಗೆ ಮನವಿ ಮಾಡಿಕೊಂಡು ಕಡಿಮೆ ಮಾಡಲಾಗಿತ್ತು ಅಂತ ನನಗೆ ಅವತ್ತು ಸಿಕ್ಕಿತ್ತು, ಮಾಹಿತಿ ಸಿಕ್ಕಿತ್ತು.
ಆದರೆ ತದನಂತರ ಗೊತ್ತಿಲ್ಲ. ಆದರೆ ನಾನು ಈ ವಿಷಯ ಯಾಕೆ ಅಬ್ರಾಹಂ ಅವರು ಅಷ್ಟೊಂದು ಗಂಭೀರವಾಗಿ ತಗೊಂಡಿದ್ರು ಅಂದ್ರೆ, ನಾನು ಅವತ್ತು ಪಕ್ಷೇತರ ಶಾಸಕನಾಗಿದ್ದೆ. ನನ್ನ ಹತ್ರ ಅವರು ರಾಜ್ಯಸಭಾ ಚುನಾವಣೆ ಸ್ಪರ್ಧೆ ಮಾಡೋದಕ್ಕೆ ನನ್ನ ಹೆಸರನ್ನ ಪ್ರಸ್ತಾಪ ಮಾಡಿ ಪ್ರಪೋಸ್ ಮಾಡಿ ಅಂತ ಬಂದಿದ್ರು. ನಾನು ಹೇಳಿದೆ ಹಂಗಾಗೋದಿಲ್ಲ, ಸಿದ್ದರಾಮಯ್ಯ ಜೊತೆಗಿದ್ದೇನೆ, ಅವ್ರು ಯಾವುದು ಯಾವ ಅಭ್ಯರ್ಥಿ ಹೇಳ್ತಾರೆ ಅವ್ರ ಪರವಾಗಿ ನಾನು ಹಸ್ತಾಕ್ಷರ ಹಾಕ್ತೀನಿ ಅಂತ ಹೇಳಿದ್ಮೇಲೆ ಆವಾಗ ಇದೊಂದು ನೆಪ ಹುಡ್ಕೊಂಡು ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಒಂದು ರಿಯಲ್ ಎಸ್ಟೇಟ್ ಲಾಬಿ ನಡ್ಕೊಂಡು ಅವರಿಗೆ ಬೆನ್ನು ಕಟ್ಟಿ ಆಮೇಲೆ ದೆಹಲಿವರೆಗೆ ಇದು ವಿಷಯ ಹೋಯ್ತು. ಆ ಮನಸ್ಸಿಗೆ ಕ್ರೆಡಿಬಿಲಿಟಿನೇ ಇಲ್ಲ. ಇವತ್ತು ಪತ್ರಿಕೆಯಲ್ಲಿ ನೋಡಿದೆ, ಸಿದ್ದರಾಮಯ್ಯನ ವಿರುದ್ಧ ಕ್ರಿಮಿನಲ್ ಡಿಫಾಮೇಟರಿ ಕೇಸ್ ಹಾಕ್ತೀನಿ ಅಂತ. ಎಸ್, ಹಾಕ್ಲಿ, ನಾವು ಎದುರಿಸ್ತೀವಿ. ಯಾವ ಕೇಸ್ ಹಾಕ್ಲಿ ನಾವು ಎದುರಿಸಕ್ಕೆ ತಯಾರಾಗಿದ್ದೀವಿ. ನಾವು ಯಾರು ಕೂಡ ಹೆದರೋರಲ್ಲ. ಈ ಮನುಷ್ಯನ ಬಗ್ಗೆ ನಮಗೆಲ್ಲ ಕತೆ ಗೊತ್ತಿದೆ. ಡಾಕ್ಟರ್ ಸುಧಾ ಒಬ್ಬ KAS ಅಧಿಕಾರಿ, ಅವ್ರ ಪೋಸ್ಟಿಂಗ್ ವಿಷಯದಲ್ಲಿ ಏನೇನು ನಡೆದಿದೆ ಅನ್ನೋದು ಗೊಂದಲ ಕೂಡ ತಮಗೆ ಗೊತ್ತಿದೆ. ಆಮೇಲೆ ಇನ್ನೂ ನಮ್ಮ ಪಕ್ಕದಲ್ಲಿ ನಮ್ಮ ಗೆಳೆಯ ಸುದರ್ಶನ್ ಅವರು, ಅವ್ರ ಮೇಲೆ ಪಬ್ಲಿಕ್ ಸರ್ವಿಸ್ ಕಮಿಷನ್ಗೆ ನೇಮಕಾತಿ ಆಗುವಾಗ ಅವ್ರಿಗೂ ಕೂಡ ಅವ್ರ ಮೇಲೆ ಒಂದು ಅರ್ಜಿ ಕೊಟ್ಟು, ರಾಜ್ಯಪಾಲರಿಗೆ ಅರ್ಜಿ ಕೊಟ್ಟು, ರಾಜ್ಯಪಾಲರು ಅದನ್ನ ಎಕ್ಸಾನರೇಟ್ ಮಾಡಿ ಕಳಿಸಿದ್ದನ್ನ ಎಲ್ರಿಗೂ ಕೂಡ ಗೊತ್ತಿದೆ. ಅಂದ್ರೆ ಈ ಮನುಷ್ಯ ಯಾವತ್ತೂ ಬ್ಲ್ಯಾಕ್ ಮೇಲ್ ಮಾಡುವಂತ ದಂಧೆ ಇರುವಂತ ಮನುಷ್ಯ, ಇವರಿಗೆ ಬೇರೆ ಉದ್ಯೋಗವಿಲ್ಲ. ಇದೇ ಮನುಷ್ಯ ಮತ್ತೆ ಹನುಮಂತನ ಹತ್ರ ಹೋಗಿ ಏನ್ ಹೇಳಿದಾರೆ ಅಂತ ಅವ್ರ ಬೇಲೆಯವ್ರು ಹೇಳ್ತಾರೆ. ಅಂದ್ರೆ ಈ ಬ್ಲ್ಯಾಕ್ ಮೇಲ್ ಮಾಡುವಂತ ದಂಧೆಗೆ ಮಾನ್ಯ ಘನವೆತ್ತ ರಾಜ್ಯಪಾಲರು ಬಲಿ ಬೀಳಬಾರ್ದಾಗಿತ್ತು. ಆ ಮನುಷ್ಯನ ಮಾತಿಗೆ ಇವರು ಕಿವಿ ಕೊಡಬಾರ್ದಾಗಿತ್ತು. ಆ ಕ್ರೆಡಿಬಿಲಿಟಿ ಏನು, ಅವರ ಹಿನ್ನೆಲೆ ಏನು, ಅವರ ಆಧಾರ ಏನು, ಮೂಲ ಏನು ಎಲ್ಲ ನೋಡ್ಕೋಬೇಕಾಗಿತ್ತು ಅಂತ ನಮ್ದು ಇಷ್ಟೇ. ಹಾಗಾಗಿ ಏನು ಇವತ್ತು ಅಬ್ರಾಹಂ ಅವರು ಮುಖ್ಯಮಂತ್ರಿಗಳ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕ್ತೀನಿ ಅಂತ ಹೆದರಿಸ್ತಾ ಇದ್ದಾರೆ. ನಾವು ಯಾರೂ ಕೂಡ ಹೆದರಿಕೆ ಬಗ್ಗವರಲ್ಲ. ನಾವು ಅದನ್ನು ಎದುರಿಸ್ತೀವಿ, ಕಾನೂನಾತ್ಮಕವಾಗಿ ಎದುರಿಸ್ತೀವಿ, ಜನರ ಮಧ್ಯೆನೂ ಕೂಡ ಎದುರಿಸ್ತೀವಿ. ನಾವೆಲ್ಲರೂ ಕೂಡ ಇಲ್ಲಿ ಎದುರಿಸಿ ನಾವು ಖಂಡಿತವಾಗಿ ಇದರಲ್ಲಿ ಜಯ ಗಳಿಸ್ತೀವಿ. ಮತ್ತು ಈಗಾಗಲೇ ಜಸ್ಟಿಸ್ ದೇಸಾಯಿ ಕಮಿಷನ್ ಎನ್ಕ್ವೈರಿ ನಡೆದಿದೆ, ಅದರ ಬಗ್ಗೆ ಎನ್ಕ್ವೈರಿ ಆಗ್ತದೆ, ಅದು ಸತ್ಯ ಹೊರಗೆ ಬರ್ತದೆ. ಅಲ್ಲಿವರೆಗೆ ನಾವೇನು ಹೇಳಕ್ಕೆ ಬಯಲ್ಲ. ಹಾಗಾಗಿ ಇವತ್ತು ಈ ಮನುಷ್ಯನ ಬಗ್ಗೆ ನಾನು ಇಷ್ಟೇ ಹೇಳಕ್ಕೆ ಬಯಸ್ತೀನಿ. ಇವರೊಬ್ಬ ಬ್ಲ್ಯಾಕ್ ಮೇಲ್ ಮಾಡುವಂಥ, ದಂಧೆ ಮಾಡುವಂಥ ಉದ್ಯೋಗ.